ಶ್ರೀ ಬನಶಂಕರಿ ದೇವಸ್ಥಾನ ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿ ಮಹತ್ತರವಾದಂತಹ ದೇವಾಲಯದಲ್ಲಿ ಶ್ರೀ ದೇವಿ ಬನಶಂಕರಿಯವರು ನೆಲೆಸಿರತಕ್ಕಂಥದ್ದು. ಈ ದೇವಿಯನ್ನ ವನಶಂಕರಿ, ವನದುರ್ಗಾ ಅಂತ ಕೂಡ ಕರೆಯಲಾಗುತ್ತೆ. ಹಾಗೂ ಈ ತಾಯಿ ಶಾಕಂಬರಿ ರೂಪದಲ್ಲಿ ಪೂಟಿಯಲ್ಲಿ ಅವತರಿಸಿರ್ತಾಳೆ. ಈ ದೇವಿಯು ಬಾದಾಮಿ ಕ್ಷೇತ್ರದಿಂದ ಇಲ್ಲಿಗೆ ಬಂದಿರುವುದೇ ಒಂದು ರೋಚಕವಾದಂತಹ ಕಥೆ. ಶ್ರೀಯುತ ಬೊಪ್ಪಣ್ಣ ಶೆಟ್ಟರು ಪ್ರತಿ ವರ್ಷ ದೇವಿಯ ದರ್ಶನಕ್ಕಾಗಿ ಬಾದಾಮಿ ಕ್ಷೇತ್ರಕ್ಕೆ ಎತ್ತಿನ ಬಂಡಿಯಲ್ಲಿ ಹೋಗಿ ದೇವಿಯನ್ನು ದರ್ಶನ ಮಾಡಿಕೊಡ್ತಾ ಇದ್ದಂಥ ಸಂದರ್ಭ. ಕೆಲವು ವರ್ಷಗಳ ನಂತರ ಅವರ ವಯಸ್ಸಾದ ಮೇಲೆ ಆ ದೇವಿಯನ್ನು ದರ್ಶನ ಪಡೆಯೋದಕ್ಕಾಗದೆ ಮನಸ್ಸಿನಲ್ಲೇ ಆಲೋಚನೆ ಮಾಡ್ತಾ ಆ ದೇವಿಯನ್ನು ಪ್ರಾರ್ಥನೆ ಮಾಡಿದಾಗ ಆ ದಿನ ರಾತ್ರಿ ಸ್ವಪ್ನದಲ್ಲಿ ಅವರಿಗೆ ದೇವಿ ಕಾಣಿಸಿಕೊಂಡು, ಬಾದಾಮಿ ಕ್ಷೇತ್ರಕ್ಕೆ ಹೋಗಿ ನನ್ನ ವಿಗ್ರಹವನ್ನು ತೆಗೆದುಕೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡು ಅಂತ ಹೇಳಿ ಸ್ವಪ್ನದಲ್ಲಿ ಹೇಳ್ತಾರೆ. ಆ ಸ್ವಪ್ನ ವೃತ್ತಾಂತವನ್ನ ಹಾಗೆಯೇ ಅವರ ಬಾದಾಮಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಅರ್ಚಕರೊಳಗೆ ವಿನಮ್ರ ಮಾಡಿಕೊಂಡಾಗ ಆ ಅರ್ಚಕರಿಗೂ ಕೂಡ ಸ್ವಪ್ನದಲ್ಲಿ ದೇವಿ ಕಾಣಿಸಿ, ಬೆಂಗಳೂರಿನಿಂದ ನನ್ನ ಭಕ್ತರು ಬರ್ತಾರೆ, ಅವರಿಗೆ ನನ್ನ ವಿಗ್ರಹವನ್ನು ಕೊಟ್ಟು ಕಳಿಸು ಅಂತ ಹೇಳಿ ದೇವಿ ವರದಾನವನ್ನು ಮಾಡುತ್ತಾರೆ. ಅಂತಹ ವಾಗ್ದಾನವನ್ನ ನೆರವೇರಿಸಿ ಅವರು ಈ ಭೂಮಿಯಲ್ಲಿ ದೇವಿಯನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಈ ಸ್ಥಳವನ್ನು ಹುಡುಕುವಾಗ ಆ ಸ್ವಯಂಭೂ ಆಂಜನೇಯ ಸ್ವಾಮಿ ಕ್ಷೇತ್ರದ ಪಕ್ಕದಲ್ಲಿ ದೇವಿಯ ದರ್ಶನ, ದೇವಿಯ ಪ್ರತಿಷ್ಠಾಪನೆ ಮಾಡೋದಕ್ಕೋಸ್ಕರ ಬಹಳಷ್ಟು ಶ್ರಮಪಟ್ಟು ಈ ಭೂಮಿಯಲ್ಲಿ ಒಂದು ಸಣ್ಣದಾಗಿ ಗುಡಿಯನ್ನು ನಿರ್ಮಿಸ್ತಾರೆ. ಆದರೆ ದೇವಿಯ ಪೂಜಾ ಕೈಂಕರ್ಯಗಳಿಗೆ ನೀರಿಗೆ ಅಭಾವ ನಿಮಿತ್ತ ದೇವಿಯನ್ನು ಪ್ರಾರ್ಥನೆ ಮಾಡಿ ಒಂದು ಬಾವಿಯನ್ನು ನಿರ್ಮಿಸಲಾಗುತ್ತೆ. ಆ ಬಾವಿಯಲ್ಲಿ ಎಷ್ಟು ಮಾಡಿದರೂ ನೀರು ಬರದೇ ಇರೋಂಥ ಸಂದರ್ಭದಲ್ಲಿ ಆ ದೇವಿಯಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡ್ತಾರೆ. ದೇವಿಗೆ ನಿರಂತರವಾಗಿ ಪೂಜಾ ಕೈಂಕರ್ಯಗಳು ನಡಿಬೇಕಾದ್ರೆ ನೀರಿನ ಅವಶ್ಯಕತೆ ಬಹಳ ಇದೆ ಅಂತ ಹೇಳಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ಮರುದಿನ ಆ ಬಾವಿಯನ್ನ ಕೊಡಿದಾಗ ಸಣ್ಣದಾಗಿ ನೀರು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಆ ಬಾವಿಯೇ ತೀರ್ಥ. ಆ ಬಾವಿಯಿಂದ ಬಂದಂತಹ ತೀರ್ಥದಲ್ಲಿ ದೇವಿಗೆ ಪ್ರತಿನಿತ್ಯ ಅಭಿಷೇಕ ಪೂಜಾ ಕೈಂಕರ್ಯಗಳು ನಡೆಯುತ್ತೆ. ಹಾಗೂ ಆ ದೇವಿಯೇ ಪ್ರತ್ಯಕ್ಷವಾಗಿ ಒಬ್ಬ ಮುದುಕಿಯ ವೇಷವನ್ನು ಧರಿಸಿ ಆಗಿನ ಕಾಲದಲ್ಲಿದ್ದಂತಹ ಪ್ರಧಾನ ಅರ್ಚಕರ ಸೂರ್ಯನಾರಾಯಣ ಶಾಸ್ತ್ರಿ ಅವರ ಮುಂದೆ ಬಂದು, ರಾಹುಕಾಲದಲ್ಲಿ ಪೂಜೆ ಮಾಡಿದರೆ ನಾನು ಎಲ್ರಿಗೂ ಒಳ್ಳೆಯದನ್ನ ಮಾಡ್ತೀನಿ ಅಂತ ಹೇಳಿ ಆ ದೇವಿಯೇ ಸ್ವತಃ ವಾಗ್ದಾನವನ್ನು ಮಾಡಿದ್ದಾರೆ. ಅದರ ಪ್ರಕಾರ ಆಗಿನ ಪ್ರಧಾನ ಅರ್ಚಕ ಸೂರ್ಯನಾರಾಯಣ ಶಾಸ್ತ್ರಿಗಳು ಆ ದೇವಿಯನ್ನು ಪ್ರಾರ್ಥನೆ ಮಾಡಿ ಮೊತ್ತ ಮೊದಲನೆಯದಾಗಿ ಭಾನುವಾರದ ದಿವಸ ಸಂಜೆ 4:30ರಿಂದ 6 ಗಂಟೆಯೊಳಗೆ ಸಾಗುವ ರಾಹುಕಾಲದಲ್ಲಿ ಮೊದಲನೇ ಪೂಜೆಯನ್ನು ಪ್ರಾರಂಭ ಮಾಡಿದರು. ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ತದನಂತರ ಮಂಗಳವಾರದಲ್ಲಿ ಪ್ರಾರಂಭ ಮಾಡಿದರು. ಆಗಲೂ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಶುಕ್ರವಾರ ಕೂಡ ಪ್ರಾರಂಭ ಮಾಡಿದ್ಲು. ಹಾಗಾಗಿ ಪ್ರತಿ ಮಂಗಳವಾರ, ಭಾನುವಾರ, ಶುಕ್ರವಾರಗಳಲ್ಲಿ ದೇವಿ ಅವರಿಗೆ ರಾಹುಕಾಲದಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಹಾಗೂ ಪ್ರತಿನಿತ್ಯ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ವಿಶೇಷವಾದಂಥ ಅಲಂಕಾರಗಳು, ಪ್ರಸಾದದ ನೈವೇದ್ಯಗಳು, ಬಹಳಷ್ಟು ಭಕ್ತರು ಬಂದು ಆ ದೇವಿಯ ದರ್ಶನವನ್ನು ಪಡೆದು ಆ ಪ್ರಸಾದವನ್ನು ಸ್ವೀಕರಿಸಿ ಪುನೀತರಾಗ್ತಾ ಇದ್ದಾರೆ. ಇದಿಷ್ಟು ದೇವಸ್ಥಾನದ ಚರಿತ್ರೆ. ಈ ದೇವಸ್ಥಾನವು ಪ್ರತಿಷ್ಠಾಪನೆಯಾಗಿದ್ದು 1915 ಪುಷ್ಯ ಮಾಸದಲ್ಲಿ. ಹಾಗಾಗಿ ಪ್ರತಿ ವರ್ಷವೂ ಪುಷ್ಯ ಮಾಸದಲ್ಲಿ ದೇವಿಯವರ ಜನ್ಮ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಭಾದ್ರಪದ ಮಾಸದಲ್ಲಿ ಗೌರಿ ಹಬ್ಬ ಆದ ನಂತರ ಬರುವ ಪೌರ್ಣಮಿಯಂತೂ ದೇವಿಯವರಿಗೆ ಜನ್ಮೋತ್ಸವ ಕೂಡ ನಡೆಯುತ್ತೆ. ಹಾಗೂ ಪ್ರತಿ ವರ್ಷ ನವರಾತ್ರಿಗಳಲ್ಲಿ ವಿಶೇಷವಾದಂಥ ಅಲಂಕಾರಗಳು, ವಿಶೇಷವಾದಂಥ ಪೂಜೆಗಳು, ಹೋಮ ಹವನಾದಿಗಳಿಂದ ದೇವಿ ನೆರೆಯುತ್ತಿದ್ದಾರೆ. ಇದೆಲ್ಲವನ್ನು ದರ್ಶನ ಮಾಡಲಿಕ್ಕೆ ದೇಶದ ನಾನಾ ಮೂಲೆಗಳಿಂದ ಭಕ್ತರು ಬಂದು ದೇವಿಯ ದರ್ಶನವನ್ನು ಪಡೆದು ಕೃತಾರ್ಥರಾಗ್ತಾರೆ. ಇದಾದ ನಂತರ ಪ್ರತಿನಿತ್ಯ ನಮ್ಮ ದೇವಸ್ಥಾನದಲ್ಲಿ ಅನ್ನದಾಸೋಹವನ್ನು ಕೂಡ ಏರ್ಪಾಡು ಮಾಡಲಾಗಿದೆ. ಪ್ರತಿಯೊಬ್ಬ ಭಕ್ತರು ದೇವಸ್ಥಾನಕ್ಕೆ ಬಂದು ಹೊಟ್ಟೆ ಹಸ್ಕೊಂಡು ಹೋಗಬಾರದು ಎಂಬ ಉದ್ದೇಶದಿಂದ, ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕು ಅನ್ನೋ ಉದ್ದೇಶದಿಂದ ಪ್ರಾರಂಭವಾದಂತಹದ್ದು ಅನ್ನದಾಸೋಹ. ಇದಕ್ಕೆ ಭಕ್ತರು ಬಹಳಷ್ಟು ದೇಣಿಗೆಯನ್ನು ಸಹ ನೀಡ್ತಾ ಇದ್ದಾರೆ. ಭಕ್ತರ ಸಹಕಾರದಿಂದಲೇ ಅನ್ನದಾಸೋಹವನ್ನ ಬಹಳ ವಿಜೃಂಭಣೆಯಿಂದ ಅನ್ನದಾಸೋಹ ನಡೀತಾ ಇದೆ. ಹಾಗೂ ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚುವುದರಿಂದ ತಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಳ್ತಾರೆ ಅನ್ನೋದು ಪ್ರತೀತಿಯಾಗಿದೆ. ಆ ದೇವಿಯನ್ನ ದರ್ಶನ ಪಡೆದು ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ಅವರ ಪಾಪ ಕರ್ಮಗಳನ್ನು ಕಳೆದುಕೊಂಡು ಪುಣ್ಯವನ್ನು ಸಂಪಾದನೆ ಮಾಡಿ ತಮ್ಮ ತಮ್ಮ ಕಾರ್ಯಗಳನ್ನು ನೆರವೇರಿಸಿಕೊಳ್ತಾ ಇದ್ದಾರೆ ಅನ್ನೋದರಲ್ಲಿ ಅತಿಶಯೋಕ್ತಿ. ಹಾಗೂ ಮಹಿಳಾ ಭಕ್ತಾದಿಗಳು ವಿವಾಹ ಆಗಬೇಕು, ಸಂತಾನ ಆಗಬೇಕು, ಮನೆಯಲ್ಲಿ ಇರುವಂಥ ಕಷ್ಟಗಳ ಪರಿಹಾರ ಆಗಬೇಕು ಅನ್ನೋ ಒಂದು ಸಂಕಲ್ಪದಿಂದ ಪ್ರತಿ ವಾರ ಬಂದು ದೇವಿಗೆ ದೀಪಗಳನ್ನು ಹಚ್ಚಿ ಪೂಜೆಯನ್ನು ಸಲ್ಲಿಸ್ತಾ ಇರ್ತಾರೆ. ಹಾಗೂ ಎಲ್ಲ ಭಕ್ತರು ತಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳುವುದು ಒಂದೇ ಅಲ್ಲದೆ ಕೆಲವರಂತೂ ದೇಶಕ್ಕೆ ಒಳ್ಳೆಯದಾಗಲಿ, ದೇಶದಲ್ಲಿ ಇರುವಂತಹ ಕಷ್ಟಗಳ ಪರಿಹಾರ ಆಗಲಿ, ಒಳ್ಳೆಯ ಸುಲಲಿತವಾದಂಥ ದೇಶ ನಡೀಲಿ ಅಂತ ಹೇಳಿ ಬಹಳಷ್ಟು ಜನ ಪ್ರಾರ್ಥನೆ ಮಾಡಿ ದೇಶ ಪ್ರೇಮಿಗಳು ಕೂಡ ಬಂದು ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಾರೆ. ಇದಷ್ಟೇ ಅಲ್ಲದೆ ಯೋಧರ ಬಗ್ಗೆ, ಯೋಧರು ಚೆನ್ನಾಗಿರಲಿ, ನಮ್ಮ ದೇಶ ಚೆನ್ನಾಗಿರಲಿ, ಸುಭಿಕ್ಷವಾಗಿರಲಿ ಅಂತ ಹೇಳಿ ಯೋಧರ ಬಗ್ಗೆ ಕೂಡ ಸಂಕಲ್ಪ ಮಾಡಿಸಿ ಪೂಜೆ ಮಾಡುವಂಥ ಬಹಳಷ್ಟು ಉದಾಹರಣೆಗಳಿವೆ. ಹೀಗಾಗಿ ಆ ದೇವಿಯು ಸತತ ನಿರಂತರವಾಗಿ ಎಲ್ಲರ ಕೋರಿಕೆಗಳನ್ನು ನೆರವೇರಿಸುತ್ತಾ ಶಾಂತ ಸ್ವರೂಪಿಣಿಯಾಗಿ ಈ ಭಾಗದಲ್ಲಿ ನಿಂತು ಭಕ್ತರನ್ನ ರಕ್ಷಣೆ ಮಾಡ್ತಾ ಇದ್ದಾಳೆ. ಶುಭಮಸ್ತು.
Sannidhi ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.